ನವೋದಯ ಪ್ರವೇಶ ಪರೀಕ್ಷೆ 2026. ಈ ಪ್ರವೇಶ ಪರೀಕ್ಷೆಯು 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 6ನೇ ತರಗತಿ ಪ್ರವೇಶಕ್ಕಾಗಿ ನಡೆದ ಪ್ರವೇಶ ಪರೀಕ್ಷೆಯಾಗಿತ್ತು. ನೀವು ಆತುರದಿಂದ ಕಾಯುತ್ತಿರುವಿರಿ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಯಾವಾಗ ಎಂದು, ಮತ್ತು ಈ ಪ್ರವೇಶ ಪರೀಕ್ಷೆಯಲ್ಲಿ ನಿಮ್ಮ ಮಗು ಆಯ್ಕೆಯಾದರೆ ಮುಂದೇನು, ಇದರ ಬಗ್ಗೆಯೂ ಸಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2026 ಇದರ ಫಲಿತಾಂಶ ಯಾವಾಗ ಬಿಡುಗಡೆಯಾಗುತ್ತದೆ? ನಾವು ಹಿಂದಿನ ವರ್ಷದ ಫಲಿತಾಂಶವನ್ನು ಮುಂದೆ ವಿಶ್ಲೇಷಣೆ ಮಾಡುತ್ತೇವೆ. ಆ ವಿಶ್ಲೇಷಣೆಯ ಆಧಾರದವಾಗಿ ನಾವು ನಿಮಗೆ ಯಾವಾಗ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಆತ್ಮೀಯ ಪಾಲಕರೇ, ಇಲ್ಲಿ 2022, 2023, 2024 ಮತ್ತು 2025 ನವೋದಯ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ನೋಡಿದಾಗ ನಮಗೆ 2026ರ ಫಲಿತಾಂಶದ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ನವೋದಯ ಪ್ರವೇಶ ಪರೀಕ್ಷೆ 2022. ಈ ಪ್ರವೇಶ ಪರೀಕ್ಷೆಯು ದಿನಾಂಕ 30/4/2022ರಂದು ನಡೆದಿತ್ತು. ಅಂದರೆ 2021-2022ರ ಫಲಿತಾಂಶವು 8/7/2022ರಂದು ಪ್ರಕಟವಾಗಿತ್ತು. ಇಲ್ಲಿ ಸರಿಸುಮಾರು 2 ತಿಂಗಳ ಸಮಯಾವಧಿ ಬೇಕಾಗಿತ್ತು ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಿಸಲು. 2 ತಿಂಗಳ ಕಾಲ ಬೇಕಾಗಿತ್ತು. ಮುಂದೆ 2023ರ ನವೋದಯ ಪ್ರವೇಶ ಪರೀಕ್ಷೆಯ ದಿನಾಂಕವನ್ನು ನೋಡಿದಾಗ ಅದು 29/4/2023ರಂದು ನಡೆದಿತ್ತು. ಈ 2022-23ರ ಫಲಿತಾಂಶವು 21/6/2023ರಂದು ಪ್ರಕಟವಾಗಿತ್ತು. ಅಂದರೆ ಇಲ್ಲಿಯೂ ಸಹ 2 ತಿಂಗಳ ಕಾಲ ಸಮಯಾವಕಾಶ ಬೇಕಾಗಿತ್ತು ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಲು. ಮುಂದೆ ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ 2026. ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿದ್ದೇವೆ. ಇದು 5 ಮತ್ತು 7ನೇ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು 1 ತಿಂಗಳ ಆನ್ಲೈನ್ ಕ್ಲಾಸಸ್. ಇದು ನಮ್ಮದೇ ಆದ app Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ 1 ತಿಂಗಳ ಆನ್ಲೈನ್ ಕ್ಲಾಸಸ್ ಮತ್ತು 15 ದಿನಗಳ ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಇದರಲ್ಲಿ ತಬಲಾ, ಹಾರ್ಮೋನಿಯಂ, ಏಕಪಾತ್ರ ಅಭಿನಯ, question paper, model paper, syllabus ಎಲ್ಲವನ್ನೂ ಕವರ್ ಮಾಡಲಾಗುತ್ತದೆ.
ಮುಂದೆ ನಾವು 2024ರ ಪ್ರವೇಶ ಪರೀಕ್ಷೆಯ ನವೋದಯ ಪ್ರವೇಶ ಪರೀಕ್ಷೆಯ ಪರೀಕ್ಷಾ ದಿನಾಂಕವನ್ನು ನೋಡಿದಾಗ ಅದು 20ನೇ ಜನವರಿ 2024ರಂದು ನಡೆದಿತ್ತು. ಈ ಪ್ರವೇಶ ಪರೀಕ್ಷೆಯ ಅಂದರೆ 2023-24ರ ಫಲಿತಾಂಶವನ್ನು ನೋಡಿದಾಗ ಇದು 31ನೇ ಏಪ್ರಿಲ್ 2024ರಂದು ಪ್ರಕಟವಾಗಿತ್ತು. ಇಲ್ಲಿ ನೋಡಬಹುದು, 3 ತಿಂಗಳ ಕಾಲ ಸಮಯಾವಕಾಶ ಬೇಕಾಗಿತ್ತು ಈ ಪ್ರವೇಶ ಪರೀಕ್ಷೆಯ ನಂತರ ಫಲಿತಾಂಶ ಪ್ರಕಟವಾಗಲು. ಈಗ 2025 ಅಂದರೆ ಹಿಂದಿನ ವರ್ಷದ ಫಲಿತಾಂಶವನ್ನು ನೋಡಿದಾಗ ಈ ಪ್ರವೇಶ ಪರೀಕ್ಷೆಯು 18ನೇ ಜನವರಿ 2025ರಂದು ನಡೆದಿತ್ತು. ಈ ಪ್ರವೇಶ ಪರೀಕ್ಷೆ ಅಂದರೆ 2024-25ರ ಫಲಿತಾಂಶವು 25ನೇ ಮಾರ್ಚ್ 2025ರಂದು ಪ್ರಕಟವಾಗಿತ್ತು. ಈ ಪ್ರವೇಶ ಪರೀಕ್ಷೆಯಿಂದ ಫಲಿತಾಂಶಕ್ಕೆ 3 ತಿಂಗಳ ಕಾಲ ಸಮಯಾವಕಾಶ ಬೇಕಾಗಿತ್ತು. ಅದೇ ಥರ ನಾವು ನವೋದಯ ಪ್ರವೇಶ ಪರೀಕ್ಷೆ 2026 ಇದು ಈ ವರ್ಷ 13ನೇ ಡಿಸೆಂಬರ್ 2025ರಂದು ಮೊನ್ನೆ ಮೊನ್ನೆಯೇ ನಡೆದಿತ್ತು. ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಯಾವಾಗ ಅದರ ಬಗ್ಗೆ ಹೇಳುವ ಮುಂಚೆ ಆತ್ಮೀಯ ಪಾಲಕರೇ, ಇಲ್ಲಿ ಕೆಲವು ಅಂಶಗಳನ್ನು ನೀವು ತಿಳಿದುಕೊಳ್ಳಬೇಕು. ಏನೆಂದರೆ, ನಿಮ್ಮ ಮಗು ಈ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾದರೆ ನವೋದಯ ಫಲಿತಾಂಶ ಪ್ರಕಟವಾಗುವ ಸ್ಥಳಗಳ್ಯಾವವು ಅದರ ಬಗ್ಗೆ ನೀವು ತಿಳಿದುಕೊಳ್ಳಬೇಕು. ಒಂದನೆಯದಾಗಿ ಅಧಿಕೃತ ನವೋದಯ ವಿದ್ಯಾಲಯದ ವೆಬ್ಸೈಟಿನಲ್ಲಿ ಫಲಿತಾಂಶ ಪ್ರಕಟವಾಗುತ್ತದೆ. ಎರಡನೆಯದಾಗಿ ಜಿಲ್ಲೆಯ ನವೋದಯ ವಿದ್ಯಾಲಯದಲ್ಲಿ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗುತ್ತದೆ. ಮೂರನೆಯದಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ, ನಾಲ್ಕನೆಯದಾಗಿ ಜಿಲ್ಲೆಯ DDPI ಕಚೇರಿಯಲ್ಲಿ, ಐದನೆಯದಾಗಿ ತಾಲೂಕಿನ BEO ಆಫೀಸಿನಲ್ಲಿ ಈ ಫಲಿತಾಂಶ ಪ್ರಕಟವಾಗುತ್ತದೆ. Vikas Navodaya Sainik classes ಹಾನಗಲ್ ಜಿಲ್ಲಾ ಹಾವೇರಿಯಿಂದ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ತರಬೇತಿ. ಇದು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತಿ ಮಗುವಿನ ಮೇಲೆ 100% ಕಾಳಜಿ ಇರುತ್ತದೆ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗಳಾದ ನವೋದಯ, ಸೈನಿಕ್, RMS ಶಾಲೆಗಳಿಗೆ ನಾವು ಆನ್ಲೈನ್ ಕ್ಲಾಸನ್ನು ಸಹ ತಂದಿರುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ಜರುಗಲಿದ್ದು, ಇದಕ್ಕಾಗಿ ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ಫಲಿತಾಂಶವನ್ನು ನೋಡುವಾಗ ಬೇಕಾದ ದಾಖಲಾತಿಗಳು ಯಾವುವು? ವಿದ್ಯಾರ್ಥಿಯ ಹಾಲ್ ಟಿಕೆಟ್ ಬೇಕಾಗುತ್ತದೆ ಮತ್ತು ರೂಲ್ ನಂಬರ್ ಅಥವಾ ರಿಜಿಸ್ಟ್ರೇಷನ್ ನಂಬರ್ ಬೇಕಾಗುತ್ತದೆ ಮತ್ತು ಮಗುವಿನ ಜನ್ಮ ದಿನಾಂಕವೂ ಸಹ ಬೇಕಾಗುತ್ತದೆ. ಇದನ್ನು ನೀವು ಅವರ ವೆಬ್ಸೈಟಿನಲ್ಲಿ ಚೆಕ್ ಮಾಡಿಕೊಳ್ಳಬಹುದು ಅಥವಾ ಪ್ರಕಟವಾದ ಸ್ಥಳಗಳಲ್ಲಿಯೂ ಸಹ ಚೆಕ್ ಮಾಡಿಕೊಳ್ಳಬಹುದು. ಆತ್ಮೀಯ ಪಾಲಕರೇ, ಈಗ ನಾವು ಹಿಂದಿನ ವರ್ಷಗಳಾದ 2024, 25, 23 ಮತ್ತು 22ರ ಫಲಿತಾಂಶಗಳನ್ನು ನೋಡಿದಾಗ ನಮಗೆ ತಿಳಿಯುತ್ತದೆ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಯಾವಾಗ ಪ್ರಕಟವಾಗಬಹುದು ಎಂದು.
2026ರ ಫಲಿತಾಂಶ ಪ್ರಕಟವಾಗುವ ತಿಂಗಳನ್ನು ನೋಡಿದರೆ ಅದು ಮಾರ್ಚ್ 3ನೇ ಅಥವಾ 4ನೇ ವಾರದಲ್ಲಿ ಅಥವಾ ಏಪ್ರಿಲ್ 1ನೇ ಅಥವಾ 2ನೇ ವಾರದಲ್ಲಿ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಬಹುದು. ಇದು 6ನೇ ತರಗತಿಯ ಪ್ರವೇಶಕ್ಕಾಗಿ ನವೋದಯ ಫಲಿತಾಂಶವಾಗಿರುತ್ತದೆ. ಆತ್ಮೀಯ ಪಾಲಕರೇ, ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಎಂದು ನಿಮಗೆ ಪ್ರಶ್ನೆ ಹುಟ್ಟಬಹುದು. ಪ್ರತಿ ಜಿಲ್ಲೆಗೆ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಮತ್ತು ಪ್ರತಿ ತಾಲೂಕಿಗೆ ಆ ಜಿಲ್ಲೆಯ ತಾಲೂಕಿನ ಜನಸಂಖ್ಯೆ ಮತ್ತು ಇನ್ನಿತರ ಅಂದರೆ ಮೀಸಲಾತಿಯ ಆಧಾರದ ಮೇಲೆ ಪ್ರತಿ ತಾಲೂಕಿಗೆ ಸರಾಸರಿಯಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಜಿಲ್ಲೆಯ ಪ್ರತಿ ತಾಲೂಕಿನ ಅನುಸಾರ ಸರಾಸರಿಯಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಪ್ರತಿ ತಾಲೂಕಿನಿಂದ 10, 12, 13 ಈ ಥರ ಪ್ರತಿ ತಾಲೂಕಿನಿಂದಲೂ ಸಹ ಆಯ್ಕೆ ಮಾಡಿಕೊಳ್ಳುತ್ತಾರೆ ವಿದ್ಯಾರ್ಥಿಗಳನ್ನು. ಒಂದೇ ತಾಲೂಕಿನಿಂದ ಆಯ್ಕೆ ಮಾಡುವುದಿಲ್ಲ ಎಲ್ಲ ವಿದ್ಯಾರ್ಥಿಗಳನ್ನು. ಈಗ ಆಯ್ಕೆಯಾದರೆ ಬೇಕಾಗುವ ಪ್ರಮುಖ ದಾಖಲಾತಿಗಳು. ನಿಮ್ಮ ಮಗು ಆಯ್ಕೆಯಾದರೆ ಮುಂದೇನು ಎಂದರೆ ನವೋದಯ ವಿದ್ಯಾಲಯದಿಂದ ನಿಮ್ಮ ವಾಟ್ಸಪ್ ನಂಬರಿಗೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ವಿವರವನ್ನು ನೀಡಲಾಗುತ್ತದೆ ಮತ್ತು ಕರೆಯ ಮುಖಾಂತರವೂ ಸಹ ನಿಮಗೆ ತಿಳಿಸುತ್ತಾರೆ ಅವರು. ನವೋದಯ ವಿದ್ಯಾಲಯದಿಂದ ನಿಮ್ಮ ಮಗು ಆಯ್ಕೆಯಾದರೆ ನೀವು ಅಪ್ಲಿಕೇಶನ್ನಲ್ಲಿ ನೀಡಿದ ಮೊಬೈಲ್ ನಂಬರಿಗೂ ಸಹ ಕರೆ ಬರುತ್ತದೆ ಮತ್ತು ವಾಟ್ಸಪ್ ನಂಬರಿನಲ್ಲಿಯೂ ಸಹ ಮೆಸೇಜ್ ಹಾಕಲಾಗುತ್ತದೆ. ಆತ್ಮೀಯ ಪಾಲಕರೇ, ನಾವು ಮೇಘದೂತ್ ಸೈನಿಕ್ ಬ್ಯಾಚ್, ಇದು ಯಾರಿಗೆ? ಇದು 5ನೇ ಮತ್ತು 4ನೇ ತರಗತಿಯ ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಬರೆಯುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಏಕೆಂದರೆ ಕೇವಲ 1000 ರೂಪಾಯಿಗಳಲ್ಲಿ ನಾವು ಜನವರಿ 18ರವರೆಗೆ ಒಂದು ತಿಂಗಳ ಕ್ವಶನ್ ಪೇಪರ್ ಬ್ಯಾಚನ್ನು ತಂದಿರುತ್ತೇವೆ. ಇದರಲ್ಲಿ 2019ರಿಂದ 2025ರವರೆಗೆ ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಯ ಕ್ವಶನ್ ಪೇಪರ್ಗಳನ್ನು ಪ್ರತಿದಿನ ಲೈವ್ ಕ್ಲಾಸಸ್ಸಿನಲ್ಲಿ ಬಿಡಿಸಲಾಗುವುದು. ಪ್ರತಿದಿನ ಸಾಯಂಕಾಲ 7:30ರಿಂದ 8:30 ಲೈವ್ ಕ್ಲಾಸಸ್ ನಡೆಯುತ್ತದೆ. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರಲ್ಲಿ ಪ್ರತಿದಿನ ಸಾಯಂಕಾಲ 7:30ರಿಂದ 8:30 ಲೈವ್ ಕ್ಲಾಸಸ್ಸನ್ನು ತೆಗೆದುಕೊಳ್ಳಲಾಗುವುದು. ಆ ಲೈವ್ ಕ್ಲಾಸಸ್ಸನ್ನು ಜಾಯಿನ್ ಆಗಲು ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕೂಡಲೇ ಕರೆ ಮಾಡಿರಿ. ಧನ್ಯವಾದಗಳು.